ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದ ಕಲ್ಯಾಣ Karnataka ದ ಬಹುತೇಕ ಜಿಲ್ಲೆಗಳ ರೈತರ ಬೆಳೆಗಳು ಸಂಪೂರ್ಣ ಹಾಳಾಗಿದ್ದು, ರೈತರ ಬದುಕು ಬೀದಿಗೆ ಬಂದಿದೆ. ರೈತರ ಬದುಕನ್ನು ಪುನಃ ಕಟ್ಟಿಕೊಡುವಂತೆ ಆಗ್ರಹಿಸಿ, ರೈತರ ಬೆಳೆಗಳಿಗೆ ಶೀಘ್ರವೇ ಪರಿಹಾರಧನ ಬಿಡುಗಡೆಗೆ ಒತ್ತಾಯಿಸಿ ಕಲ್ಯಾಣ Karnataka ಹೋರಾಟ ಸಮಿತಿ ನಡೆಸುತ್ತಿರುವ ಧರಣಿ ಸತ್ಯಾಗ್ರಹವನ್ನು ನಾವು ಬೆಂಬಲಿಸುತ್ತಿದ್ದೇವೆ. ರೈತರ ಬದುಕಿನ ಜೊತೆಯಲ್ಲಿ ಚೆಲ್ಲಾಟ ಆಡುತ್ತಿರುವ ಸರ್ಕಾರದ ರೈತ ವಿರೋಧಿ ನೀತಿಯನ್ನು ನಾವು ಉಗ್ರವಾಗಿ ಖಂಡಿಸುತ್ತೇವೆ ಎಂದು ಕಲ್ಯಾಣ Karnataka ನವನಿರ್ಮಾಣ ಸೇನೆ ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ತಿಳಿಸಿದ್ದಾರೆ. Bureau report Chandrashekhar Kalburgi.
ಸುಮಾರು ವರ್ಷ ದಿನಗಳಿಂದ ಇವತ್ತು ರೈತರ ಪರ, ರೈತರಿಗೆ ಏನೋ ಕಂಗಲ್ ಹೋಗಿದ್ದಾರೆ, ಅವರ ಪರವಾಗಿ ನಾಲಿ ಮೇಲೆ ಕುತ್ಕೊಂಡು ದೀಪ ಇಲ್ಲದೆ ಇವತ್ತು ಕತ್ಲಲ್ಲಿ ಕುತ್ಕೊಂಡು ಹೋರಾಟ ಮಾಡ್ತಕ್ಕಂಥ ರೈತರನ್ನ ಇವತ್ತು Karnataka ನವನಿರ್ಮಾಣ ಸೇನೆ ಸಂಪೂರ್ಣವಾಗಿ ಇವತ್ತು ಬೆಂಬಲ ಕೊಡ್ತಾ ಇದ್ದೇವೆ. ಯಾಕಪ್ಪ ಅಂತಂದ್ರೆ ಇವತ್ತು ರೈತರು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ. ಇವತ್ತು ನೀಚಗೇಡಿ ಸರ್ಕಾರ, ಮನೆ ಹಾಳ ಸರ್ಕಾರ, ಮುಟ್ಟಾಳತನ ಸರ್ಕಾರ ಯಾವುದೇ ಕಾರಣಕ್ಕೂ ಈಗ ಫೋಟೋ ಪೋಸ್ಟ್ ತಗೊಂಡು ಇವತ್ತು ತನ್ನ ಫೇಸ್ಬುಕ್ಕಿಗೆ ಹಾಕೊಂಡು ಇನ್ಸ್ಟಾಗ್ರಾಮಿಗೆ ಹಾಕೊಂಡು ಪೋಸ್ಟ್ ಕೊಡಂತ ಈ ಮನೆ ಹಾಳ ರಾಜಕಾರಣಿಗಳು. ಆದ್ರೆ ಸರ್ಕಾರಕ್ಕೆ ಇವತ್ತು ಕಣ್ಣೀರು, ರೈತರಿಗೆ ಇವತ್ತು ಕಣ್ಣೀರಿನ ಕಪಾಳಕ್ಕೆ ಬರ್ತಾ ಇದೆ. ಆದ್ರೆ ಇವತ್ತು ಯಾವುದು ಕಾರಣಕ್ಕೂ ಇವತ್ತು ಯಾವುದು ಘೋಷಣೆ ಆಗ್ತಿಲ್ಲ. ಘೋಷಣೆ ಇವತ್ತು ಗಾಳಿ ತೂರ ಅಂತ ಮಾತಾಗ್ತಾ ಇದೆ. ಹಾಗಾಗಿ ಇವತ್ತು ಎಕರೆಗೆ 25,000 ಘೋಷಣೆ ಮಾಡ್ಬೇಕಂತ ಇವತ್ತೇನು ರೈತರು ಚಳವಳಿ ಮಾಡ್ತಾ ಇದ್ದಾರೆ, ಅದಕ್ಕೆ ಸಂಪೂರ್ಣವಾಗಿ Karnataka ನವನಿರ್ಮಾಣ ಸೇನೆ ಕಾರ್ಯಕರ್ತರು ಬೆಂಬಲ ಕೊಡ್ತಾ ಇದ್ದೇವೆ. ಒಂದ್ ವೇಳೆ ಏನಾದ್ರೂ ನೀವು ಇದೇ ಹಿಂಬರ್ಗ ತೋತಾ ಇದ್ದಂದ್ರೆ